ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಮೀಸಲಾತಿ ಹಂಚಿಕೆಯ ಕುರಿತಂತೆ ಕೆಲವೊಂದಿಷ್ಟು ನೈಜ ಸಂಗತಿಗಳ ಕುರಿತು ಚರ್ಚೆ ಮಾಡೋಣ. ಯಾಕೆಂದರೆ ಮೀಸಲಾತಿ ಅಂತ ಬಂದರೆ ಕೇವಲ SC ಎಸ್ ಟಿಗಳಿಗೆ ಮಾತ್ರ ಸಿಗುತ್ತೆ ಎಂಬ ಕಲ್ಪನೆ ಭಾಳಷ್ಟು ಜನರಲ್ಲಿದೆ. ಕರ್ನಾಟಕದಲ್ಲಿ ಬಹುತೇಕವಾಗಿ ಮೀಸಲಾತಿಯನ್ನು ಶೇಕಡ ತೊಂಬತ್ತೈದಕ್ಕೂ ಅಧಿಕ ಸಮುದಾಯಗಳಿಗೆ ಹಂಚಿಕೆ ಮಾಡಲಾಗಿದೆ. ಕೇವಲ SC ಎಸ್ ಟಿಗಳಿಗೆ ಮಾತ್ರ ಮೀಸಲಾತಿಯನ್ನು ನೀಡಲಾಗಿಲ್ಲ. SC ಎಸ್ ಟಿಗಳಿಗೆ ಇದ್ದಂಥ ಮೀಸಲಾತಿ ನಂತರದಲ್ಲಿ ಹಿಂದುಳಿದ ವರ್ಗಗಳಿಗೂ ಕೂಡ ಈ ಮೀಸಲಾತಿಯನ್ನು ನೀಡಬೇಕು ಎಂಬ ಆಯೋಗದ ಶಿಫಾರಸಿನ ಅನ್ವಯ ಎಲ್ಲ ವರ್ಗಗಳಿಗೆ, ಅಂದರೆ ಬಹುತೇಕವಾಗಿ SC S T ಮತ್ತು obc ವರ್ಗಗಳಿಗೂ ಕೂಡ ಇಂದು ಮೀಸಲಾತಿಯನ್ನು ನೀಡಲಾಗ್ತಾ ಇದೆ. ಅದರಂತೆ ಈ ಮೀಸಲಾತಿಯಿಂದ ಹೊರಗುಳಿದಂಥ ಸಮುದಾಯಗಳಿಗೂ ಕೂಡ, ಅಂದರೆ ಅವ್ರಿಗೂ ಕೂಡ ews ಅಂದರೆ ಎಕನಾಮಿಕಲ್ ವೀಕರ್ ಸೆಕ್ಷನ್ ಅಡಿಯಲ್ಲಿ ಅವರಿಗೆ ಟೆನ್ ಪರ್ಸೆಂಟನ್ನು ಕೇಂದ್ರ ಸರ್ಕಾರವು ಜಾರಿಗೆ ತಂದಿದೆ. ಅಂದರೆ ಇಲ್ಲಿ ಈ ಮೂಲಕ ಎಲ್ಲ ಸಮುದಾಯಗಳಿಗೂ ಕೂಡ ಎಲ್ಲ ಸಮುದಾಯಗಳು ಕೂಡ ಇಂದು ಮೀಸಲಾತಿ ಅಡಿಯಲ್ಲಿ ಬರ್ತವೆ. ಕೇವಲ S C S T O B C ಮಾತ್ರ ಅಲ್ಲ, ಎಲ್ಲ ಸಮುದಾಯಗಳು ಕೂಡ S C S T O B C ಮತ್ತು ews ಮೀಸಲಾತಿ ಅಂದರೆ ಒಂದಲ್ಲ ಒಂದು ಮೀಸಲಾತಿ ಅಡಿಯಲ್ಲಿ ಬಂದೇ ಬರ್ತವೆ. ಬಟ್ ನಾವು ಕೇವಲ SC ಮತ್ತು ಎಸ್ ಟಿಗಳನ್ನು ಮೀಸಲಾತಿ ಪಡಿತಾರೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಇದು ನಿಜ ಅಲ್ಲ. ಪ್ರಸ್ತುತ ಕರ್ನಾಟಕದಲ್ಲಿರುವಂಥ ಶೇಕಡವಾರು ಮೀಸಲಾತಿ ಮತ್ತು ಪ್ರಮುಖ ಸಮುದಾಯಗಳನ್ನು ಮತ್ತು ರಿಸರ್ವೇಷನನ್ನು ಮತ್ತು ಆ ಕೆಟಗರಿಯಲ್ಲಿ ಇನ್ಕ್ಲೂಡ್ ಆಗಿರುವಂಥ ಟೋಟಲ್ ಕ್ಯಾಸ್ಟ್ಗಳನ್ನು ನೋಡ್ಬೋದು. ಕೆಟಗರಿ ಒನ್ನಲ್ಲಿ ತೊಂಬತ್ತೈದು ಕ್ಯಾಸ್ಟ್ಗಳು, ನಾಲ್ಕರಷ್ಟು ಪರ್ಸೆಂಟೇಜ್ reservation ಇದೆ. ಇಲ್ಲಿ ಪ್ರಮುಖ ಸಮುದಾಯಗಳೆಂದರೆ ಉಪ್ಪಾರ, ಬೆಸ್ತ, ಗೊಲ್ಲ, ಯಾದವ, ಪರಿವಾರ ನಾಯಕ. ಈಗ ಅದು ಎಸ್ ಟಿಗೆ ಬಂದಿದೆ. ಪರಿವಾರ ನಾಯಕವನ್ನು ಈಗ ಎಸ್ ಟಿಗೆ ಸೇರಿಸಲಾಗಿದೆ. ಏಕೆಂದರೆ ಅದು ನಾಯಕ ಸಮುದಾಯದ ಪರ್ಯಾಯ ಪದವೆಂದು ಘೋಷಿಸಿ ಕೇಂದ್ರ ಸರ್ಕಾರ ಈಗ ಎಸ್ ಟಿಗೆ ಕನ್ವರ್ಟ್ ಮಾಡಿದೆ. ಅದೇ ರೀತಿಗೆ ಟೂ ಎನಲ್ಲಿ ನೂರ ಎರಡು ಕ್ಯಾಸ್ಟ್ಗಳು ಬರ್ತವೆ, ಹದಿನೈದರಷ್ಟು ಪರ್ಸೆಂಟೇಜ್ ನೀಡಲಾಗಿದೆ. ಕುರುಬ, ಮಡಿವಾಳ, ಈಡಿಗ, ಕುಂಬಾರ, ಗಾಣಿಗ, ವಿಶ್ವಕರ್ಮ ಮತ್ತು ಕ್ಷತ್ರಿಯ ಪ್ರಮುಖವಾಗಿರ್ತಕ್ಕಂಥ ಒಂದು ಸಮಾಜಗಳಾಗಿವೆ. ಅನೇಕ ಇನ್ನಿತರ ಸಮುದಾಯಗಳು ಕೂಡ ಇಲ್ಲಿವೆ. ಅದೇ ರೀತಿಯಾಗಿ ಟೂ ಬಿನಲ್ಲಿ ಒಂದು ಸಮುದಾಯವಿದೆ, ನಾಲ್ಕರಷ್ಟು ಪರ್ಸೆಂಟೇಜ್ reservation ಇದೆ, ಅದು ಮುಸ್ಲಿಂ ಸಮುದಾಯ. ತ್ರೀ ಎನಲ್ಲಿ ಮೂರು ಸಮುದಾಯಗಳಿವೆ, ನಾಲ್ಕರಷ್ಟು ಪರ್ಸೆಂಟೇಜ್ ಇದೆ. ಪ್ರಮುಖವಾಗಿ ಇಲ್ಲಿ ತ್ರೀ ಎನಲ್ಲಿ ಒಕ್ಕಲಿಗ, ಬಲಿಜ, ಕೊಡಗರು. ಪ್ರಮುಖವಾಗಿ ತ್ರೀ ಬಿನಲ್ಲಿ ಆರು ಸಮುದಾಯಗಳಿವೆ, ಐದು ಪರ್ಸೆಂಟ್ reservation ಇದೆ. ಲಿಂಗಾಯತ, ಮರಾಠ, ಕ್ರಿಶ್ಚಿಯನ್, ಜೈನ ಮತ್ತು ಬಂಟ ಸಮುದಾಯವಿದೆ.
ನೆಕ್ಸ್ಟು ಎಸ್ ಟಿ, ಇದರಲ್ಲಿ ಐವತ್ತೊಂದು ಸಮುದಾಯಗಳಿವೆ, ಏಳು ಪರ್ಸೆಂಟೇಜ್ reservation ಇದೆ. ಪ್ರಮುಖವಾಗಿ ಇಲ್ಲಿ ನಾಯಕ, ಸೋಲಿಗ, ಕನಿಯಾನ, ಮೇಧ, ಎರವ, ಸಿದ್ದಿ ಮತ್ತು ಇನ್ನಿತರ ಕಾಡುಕುರುಬ, ಜೇನುಕುರುಬ, ಇತರೆ ಬುಡಕಟ್ಟು ಸಮುದಾಯಗಳು ಇದರಲ್ಲಿ ಬರ್ತವೆ. ಎಸ್ ಸಿ ಎ ಗುಂಪಿದು, ಇದು ಬಿ ಗುಂಪು, ಇದು ಸಿ ಗುಂಪು. ಎಸ್ ಸಿ ಸಿ ಗುಂಪಲ್ಲಿ ಅರವತ್ತ್ಮೂರು ಸಮುದಾಯಗಳು, ಐದು ಪರ್ಸೆಂಟೇಜ್ reservation ಇದೆ. ಲಂಬಾಣಿ, ಬೋವಿ, ಕೊರಮ. ಅದೇ ರೀತಿಯಾಗಿ ಎಸ್ ಸಿ ಬಿ ಗುಂಪಿನಲ್ಲಿ ಇಪ್ಪತ್ತು ಸಮುದಾಯಗಳು, ಆರು ಪರ್ಸೆಂಟ್ reservation. ಹೊಲಯ, ಚಲುವಾದಿ, ಪರಿಯಾನ, ಮೋಗರು. ಎಸ್ ಸಿ ಎ ವಿಭಾಗದಲ್ಲಿ ಹದಿನೆಂಟು ಸಮುದಾಯಗಳು, ಆರು ಪರ್ಸೆಂಟೇಜ್ reservation. ಮಾದಿಗ ಸಮುದಾಯ ಪ್ರಮುಖ ಸಮುದಾಯ ಮತ್ತು ಇದು ಇತರೆ ಸಮುದಾಯಗಳು ಕೂಡ ಇದರಲ್ಲಿ ಇವೆ. ಹೀಗಾಗಿ ಟೋಟಲು ಕರ್ನಾಟಕದಲ್ಲಿ ಸಾಮಾನ್ಯ ಅರ್ಹತೆ ಅಂದರೆ ಇಲ್ಲಿ ಮೀಸಲಾತಿ ಪಡೆಯದವರಿಗೆ ಮತ್ತು ಯಾರು ಮೇಲಿನ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಅವರು ಅಧಿಕ ಪರ್ಸೆಂಟೇಜನ್ನು ಪಡೆದಿರ್ತಾರೆ ಅವರನ್ನು ಕೂಡ ಈ ಸಾಮಾನ್ಯ ಅರ್ಹತೆಯಲ್ಲಿ ಪರಿಗಣಿಸಲಾಗುತ್ತದೆ. ಆ ಒಂದು ಪರ್ಸೆಂಟೇಜ್ ನಲವತ್ತ್ನಾಲ್ಕರಷ್ಟಿದೆ. ಇಲ್ಲಿ ಕರ್ನಾಟಕದಲ್ಲಿ ಇನ್ನೂ ಕೂಡ ಇ ಡಬ್ಲ್ಯೂ ಎಸ್ಸನ್ನು ಅನ್ವಯ ಮಾಡಿಕೊಂಡಿಲ್ಲ. ಯಾಕಪ್ಪ ಅಂತಂದರೆ ಇ ಡಬ್ಲ್ಯೂ ಎಸ್ ಶೇಕಡ ಹತ್ತು ಪರ್ಸೆಂಟೇಜ್ ಕೇಂದ್ರ ಸರ್ಕಾರ ನೀಡಿದೆ, ಅಂದರೆ ಆರ್ಥಿಕವಾಗಿ ಹಿಂದುಳಿದವರಿಗೆ. ಬಟ್ಟು ಆರ್ಥಿಕವಾಗಿ ಹಿಂದುಳಿದವರ ಜನಸಂಖ್ಯೆ ಭಾಳಷ್ಟು ಕಡಿಮೆ ಇದೆ. ಯಾಕಂದರೆ ಈ ಒಂದು ನಿಬಂಧನೆ ಅನುಸಾರ ಯಾರು ಮೀಸಲಾತಿಯಿಂದ ಹೊರಗಿಡ್ತಾರೆ ಅವರಿಗೆ ಮಾತ್ರ ಈ ಒಂದು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ನೀಡಬೇಕು. ಬಟ್ ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಿ ಎಲ್ಲ ಸಮುದಾಯಗಳಿಗೂ ಕೂಡ reservation ಇದೆ. ಕೆಲವೇ ಕೆಲವು ಸಮುದಾಯಗಳಿಗೆ ಮಾತ್ರ, ಅಂದರೆ ಶೇಕಡ ಮೂರರಿಂದ ಐದರಷ್ಟು ಸಮುದಾಯಗಳು ಮಾತ್ರ ರಿಸರ್ವೇಷನಿಂದ ಹೊರಗಿವೆ. ಆ ಸಮುದಾಯಗಳ ಜನಸಂಖ್ಯೆ ಕೇವಲ ಮೂರು ಪರ್ಸೆಂಟೇಜ್, ನಾಲ್ಕು ಪರ್ಸೆಂಟೇಜ್ ಇರ್ಬೋದು. ಸೊ ಇದರಿಂದ ಹತ್ತು ಪರ್ಸೆಂಟೇಜ್ ರಿಸರ್ವೇಷನ್ನ ಕರ್ನಾಟಕ ರಾಜ್ಯ ಸರ್ಕಾರ ಅನ್ವಯಿಸಿಕೊಂಡಿಲ್ಲ. ನಂತರದ ದಿನಮಾನಗಳಲ್ಲಿ ಆ ಒಂದು ರಿಸರ್ವೇಷನನ್ನು ಅನ್ವಯಿಸಿಕೊಳ್ಬೋದು. ಪ್ರಮುಖವಾಗಿ ಬಹುತೇಕ ಸಮುದಾಯಗಳು ನಾವು ಎಸ್ ಟಿಗೆ ಸೇರಬೇಕು ಮತ್ತು ಎಸ್ ಸಿಗೆ ಸೇರಬೇಕು ಎಂಬ ಬಯಕೆಯನ್ನು ಹೊಂದವೆ. ಯಾಕೆಂದರೆ ಇಲ್ಲಿ ಕೇವಲ reservation ಮಾತ್ರ ಅಲ್ಲ, ಇಲ್ಲಿ ರಾಜಕೀಯ ಮೀಸಲಾತಿ ಕೂಡ ಇರುತ್ತೆ. ಇದರಿಂದ ಪಂಚಾಯಿತಿ ಮಟ್ಟದಿಂದ ಹಿಡಿದು ಅಸೆಂಬ್ಲಿ ಮತ್ತು ಲೆಜಿಸ್ಲೇಷನ್ವರೆಗೂ ಕೂಡ ಮೀಸಲಾತಿ ದೊರೆಯೋದ್ರಿಂದ ಅವರು ಕೂಡ ರಾಜಕೀಯದಲ್ಲಿ ಪ್ರಾಬಲ್ಯತೆಯನ್ನು ಪಡೆಯಲು ಅನೇಕ ರೀತಿಯ ಬೇಡಿಕೆಯನ್ನು ಇಡ್ತಾರೆ. ಸೊ ಒ ಬಿ ಸಿಲಿ ಇರ್ತಕ್ಕಂಥ ಒ ಬಿ ಸಿಲಿ ಇರ್ತಕ್ಕಂಥ ಸಮುದಾಯಗಳನ್ನು ನಂತರದ ದಿನಮಾನಗಳಲ್ಲಿ ಅವರನ್ನು ಎಸ್ ಸಿ ಮತ್ತು ಎಸ್ ಟಿಗೆ ಸೇರಿಸ್ತಾರೆ. ಬಟ್ ಆ ಎಸ್ ಸಿ ಎಸ್ ಟಿಗೆ ಸೇರಿಸಿದಾಗ ಆ ಒ ಬಿ ಸಿಯಲ್ಲಿ ಪಡೆದಿರ್ತಕ್ಕಂಥ ಮೀಸಲಾತಿಯನ್ನು ಇಲ್ಲಿಗೆ ತಂದು ಸೇರಿಸಲ್ಲ. ಇದೇ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ.
ಇಲ್ಲಿ ನೋಡ್ಬೋದು, ಎಸ್ ಟಿಯಲ್ಲಿ ಐವತ್ತು ಸಮುದಾಯಗಳಿವೆ. ಏಳು ಪರ್ಸೆಂಟೇಜ್ ಈಗ ನೀಡಲಾಗ್ತಾ ಇದೆ. ಆದರೆ ಈ ಮೊದಲು ಅಂದರೆ ಎರಡು ಮೂರು ವರ್ಷದ ಹಿಂದೆ ಕೇವಲ ಮೂರು ಪರ್ಸೆಂಟೇಜ್ ರಿಸರ್ವೇಷನನ್ನು ನೀಡಲಾಗ್ತಾ ಇತ್ತು. ಏಕೆಂದರೆ ಕೆಲವೇ ಕೆಲವು ಸಮುದಾಯಗಳಂದರೆ ಎಸ್ ಟಿಯಲ್ಲಿ ಈ ಮೊದಲು ಮೂರರಿಂದ ಆರು ಸಮುದಾಯಗಳು ಇರುವಂಥ ಸಂದರ್ಭದಲ್ಲಿ ಈ ಒಂದು ಮೂರು ಪರ್ಸೆಂಟೇಜ್ ರಿಸರ್ವೇಷನನ್ನು ಆಯೋಗದ ಶಿಫಾರಸಿನ ಅನ್ವಯ ನೀಡಲಾಗ್ತಾ ಇತ್ತು. ಆದರೆ ನಂತರದ ದಿನಮಾನಗಳಲ್ಲಿ ಕ್ಯಾಸ್ಟ್ಗಳನ್ನು ಸೇರ್ಪಡೆ ಮಾಡ್ತಾ ಹೋದರು. ಆದರೆ ಯಾವುದೇ ರೀತಿಯ ರಿಸರ್ವೇಷನನ್ನು ಹೆಚ್ಚಿಗೆ ಮಾಡಲಿಲ್ಲ. ಉದಾಹರಣೆಗೆ ನಾಯಕ ಸಮುದಾಯ ಕ್ಯಾಟಗರಿ ಒನ್ನಲ್ಲಿ ಇತ್ತು. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಈ ಸಮುದಾಯವನ್ನು ಎಸ್ ಟಿಗೆ ಸೇರ್ಪಡೆ ಮಾಡಲಾಯಿತು. ಆದರೆ ರಿಸರ್ವೇಷನನ್ನು ಹೆಚ್ಚಿಗೆ ಮಾಡಲಿಲ್ಲ. ಅದೇ ಮೂರರ ಮೀಸಲಾತಿಯಲ್ಲಿ ಮುಂದುವರಿಸಿಕೊಂಡು ಹೋಗಲಾಯಿತು. ಬಟ್ಟು ನಾಯಕ ಸಮುದಾಯ ದೊಡ್ಡ ಸಮುದಾಯ ಆದ್ದರಿಂದ ರಿಸರ್ವೇಷನ್ನಿಂದ ಅವರು ವಂಚಿತರಾಗಲೇ ಆರಂಭಿಸಿದರು. ಸೊ ಅವರು ಅನೇಕ ದಶಕಗಳ ಕಾಲ ಹೋರಾಟವನ್ನು ಮಾಡ್ತಾ ಮೊನ್ನೆ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಶಿಫಾರಸಿನ ಅನ್ವಯ, ಆಯೋಗದ ಶಿಫಾರಸಿನ ಅನ್ವಯ ಅವರಿಗೆ ಜನಸಂಖ್ಯೆ ಅನುಸಾರ ಏಳರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಯಾಕೆಂದರೆ ಇಲ್ಲಿ ಎಸ್ ಟಿಯಲ್ಲಿ ಕೇವಲ ನಾಯಕ ಸಮುದಾಯ ಮಾತ್ರ ಇಲ್ಲ, ಐವತ್ತರಷ್ಟು ಸಮುದಾಯಗಳಿವೆ. ಆದರೆ ಜನಸಂಖ್ಯೆ ಅತಿ ದೊಡ್ಡ ಸಮುದಾಯ ನಾಯಕ ಸಮುದಾಯ. ಅದೇ ರೀತಿಯಾಗಿ ಇಲ್ಲಿ ಕೂಡ ಎಸ್ ಸಿಗಳಲ್ಲಿ ಶೇಕಡ ಹದಿನೈದರಷ್ಟನ್ನು ಮೀಸಲಾತಿ ನೀಡಲಾಗ್ತಾಯಿತ್ತು. ನಂತರದಲ್ಲಿ ಆಯೋಗದ ಶಿಫಾರಸಿನ ಅನ್ವಯ ಎರಡು ಪರ್ಸೆಂಟೇಜ್ ಹೆಚ್ಚಿಗೆ ಮಾಡಿ ಹದಿನೇಳರಷ್ಟು ಮೀಸಲಾತಿಯನ್ನು ನೀಡಲಾಯಿತು. ಏಕೆಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ನೂರ ಒಂದಕ್ಕೂ ಅಧಿಕ ಜಾತಿಗಳು ಎಸ್ ಸಿಯಲ್ಲಿ ಬರ್ತವೆ, ಎಸ್ ಟಿಯಲ್ಲಿ ಐವತ್ತೊಂದು ಜಾತಿಗಳು ಬರ್ತವೆ. ಪ್ರಮುಖವಾಗಿ ಇಲ್ಲಿ ಟು ಎಯಲ್ಲಿ ನೂರ ಎರಡು ಜಾತಿಗಳಿವೆ. ಇಲ್ಲಿ ಹದಿನೈದು ಪರ್ಸೆಂಟೇಜ್ ರಿಸರ್ವೇಷನನ್ನು ನೀಡಲಾಗ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಕುರುಬ ಸಮುದಾಯವು ಅತಿ ದೊಡ್ಡ ಸಮುದಾಯವಾಗಿದೆ. ಸೊ ಯಾವುದೇ ಸಮುದಾಯವನ್ನು ನಾವು ಎಸ್ ಸಿ ಮತ್ತು ಎಸ್ ಟಿಗೆ ಸೇರಿಸಬೇಕಾದ್ರೆ ಒ ಬಿ ಸಿಲಿರ್ತಕ್ಕಂಥ ಅವರ ಜನಸಂಖ್ಯೆ ಅನುಸಾರ, ಕೇವಲ ಜನಸಂಖ್ಯೆ ಮಾತ್ರ ಇಲ್ಲಿ ನಿರ್ಧಾರ ಆಗಲ್ಲ, ಜನಸಂಖ್ಯೆ ಜೊತೆಗೆ ಅವರ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ, ಸಾಮಾಜಿಕ ಹಿಂದುಳಿದಿರುವಿಕೆಯನ್ನು ಪರಿಗಣಿಸಿ ಮೀಸಲಾತಿಯ ಪರ್ಸೆಂಟೇಜನ್ನು ನಿರ್ಧರಿಸಲಾಗ್ತದೆ. ಒ ಬಿ ಸಿಲಿರ್ತಕ್ಕಂಥ ಜನಸಂಖ್ಯೆ ಅನುಸಾರ ಎಸ್ ಸಿ ಎಸ್ ಟಿಗೆ ಸೇರಿಸಿದರೆ ಯಾವುದೇ ರೀತಿಯ ಸಮಸ್ಯೆ ಉದ್ಭವಿಸಲ್ಲ. ಆದರೆ ಸರ್ಕಾರಗಳು ಆ ರೀತಿ ಮಾಡಲ್ಲ, ಎಸ್ ಸಿ ಎಸ್ ಟಿ ಅಂತಂದು ಸೇರಿಸ್ತಾರೆ. ನಂತರದಲ್ಲಿ ಅಲ್ಲಿ ಜನಸಂಖ್ಯೆ ಹೆಚ್ಚಾಗುತ್ತೆ, ಬಟ್ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಮುಂದೆ ಅದು ಹೋರಾಟಗಳಿಗೆ ನಾಂದಿಯನ್ನು ಮಾಡಿಕೊಡುತ್ತೆ. ಸೊ ಇದರಿಂದ ಏನಾಗುತ್ತಂದರೆ ನಮಗೆ ಕರ್ನಾಟಕದಲ್ಲಿ ಕೇವಲ ಎಸ್ ಸಿ ಎಸ್ ಟಿಗಳು ಮಾತ್ರ ಮೀಸಲಾತಿಯನ್ನು ಪಡಿತಾ ಇಲ್ಲ, ಎಲ್ಲರೂ ಕೂಡ ಅಂದರೆ O B C, E W S, E W S ಸೆಂಟ್ರಲ್ನಲ್ಲಿದೆ, ಕರ್ನಾಟಕದಲ್ಲಿ ಇನ್ನೂ ಅಳವಡಿಸ್ಕೊಳ್ಬೇಕಾಗಿದೆ. ಎಲ್ಲರೂ ಕೂಡ ಮೀಸಲಾತಿಯನ್ನು ಪಡಿತಾ ಇದ್ದಾರೆ, ಯಾರೂ ಕೂಡ ಮೀಸಲಾತಿಯಿಂದ ಹೊರಗೆ ಉಳಿದಿಲ್ಲ ಎಂಬುದು ಸ್ಪಷ್ಟವಾಗಿ ಗೋಚರವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.